Hit you like a force when you draw near. You won't see it coming. Bang, bang, I'm in motion. The hunt is on, true aim is clear. My prey you're becoming. Bang, bang, I'm in motion.
ನಮಸ್ತೆ ಗೆಳೆಯರೆ, Grand Jyothi Construction Private Limited. ಇವತ್ತು ಒಂದು ನ್ಯೂ ಸುದ್ದಿ ಏನಂತ ನೀವು ತಿಳ್ಕೊಬೇಕಾದ್ರೆ, ಒಂದು IT people business ಮಾಡೋರು ಮತ್ತೆ IT people IT returns ಬರೋಂಥವ್ರು ಇಬ್ರು ಒಂದು ಮನೆ ಅನ್ನೋದು ಮಾಡ್ಬೇಕಂತ ಡ್ರೀಮ್ ಅಲ್ಲಿ ಬಂದ್ರು. ಅವರು ಬಂದಿರುವಾಗ ನಾವು ಮಾಡಿ ಕೊಟ್ಟಿರೋಂಥ ಪ್ಲಾನ್ ಇದು. ಈ ಬಿಲ್ಡಿಂಗ್ ನೀವು ನೋಡ್ತಾ ಇದೀರಲ್ಲ, ಇದು. ಇದಕ್ಕೆ ಎಷ್ಟು ಎಫರ್ಟ್ ಅವ್ರು ಹಾಕಿರ್ಬೋದು, ಎಷ್ಟು ಎಫರ್ಟ್ ನಾವು ಹಾಕಿರ್ಬೋದು. ಅವ್ರು ಅನ್ಕೊಂಡ್ ಬಂದಿದ್ದು ಡೂಪ್ಲೆಕ್ಸ್ ಮನೆ ಮಾಡೋಣ ಹೆಂಗೆ ಏನಂತ. ಆದ್ರೆ ನಮ್ಮ ಹತ್ರ ಸೇವಿಂಗ್ ಮನಿ ಇರೋದು ಕಮ್ಮಿ, ನಮ್ಗೆ ಒಂದು ಕ್ವಾಲಿಟಿ ವೈಸ್ ಅಲ್ಲಿ ನಮ್ಗೆ ಡೂಪ್ಲೆಕ್ಸ್ ಮನೆನೇ ನೀಟಾಗಿ ಬೇಕಂತ ಹೇಳಿದ್ದಕ್ಕೆ ನಮ್ ಕಂಪ್ನಿ ಕಡೆಯಿಂದ ಸೊಲ್ಯೂಷನ್ ಕೊಟ್ಟಿರೋದು. ಫಸ್ಟ್ ಫ್ಲೋರ್ ನಿಮ್ಗಾಗಿ ಮಾಡ್ಕೊಳ್ಳಿ, ಒಂದ್ ಫ್ಲೋರ್ ಸಾಕು, ನೀವಿಬ್ರೇ ಇದ್ದೀರಾ, ಎರಡು ಮಕ್ಳಾದ್ರೂ ಸೇಫರ್ ಸೈಡ್ ಆಗಿರುತ್ತೆ. ನಮ್ಗೆ ರಿಟರ್ನ್ಸ್ ಬರೋ ಅಂತ ಮನೆಗಳನ್ನ ನಾವು ಕಟ್ಕೊಂಡಾಗ ನೀವು EMI ಕಟ್ಟಕ್ಕೆ ತಲೆನೋವು ಇರಲ್ಲ. 2 BHK 3, 1 BHK 5, ಹಿಂಗೆ ರೆಂಟಲ್ಸ್ ಬರೋಂತ ಮನೇನ ರೆಡಿ ಮಾಡ್ಕೊಂಡು ಇವಾಗ ಫಸ್ಟ್ ಫ್ಲೋರ್ ಅಲ್ಲಿ ಅವ್ರು ಲಕ್ಸುರಿಯಾಗಿ ಹೆಂಗಿದ್ದಾರೆ ಅಂತ ನೀವು ನೋಡ್ಬೋದು. ಫಸ್ಟ್ ಆಫ್ ಆಲ್ ಅದಕ್ಕೆ ಟೇರ್ಗೇಸೇ ಸಪ್ರೇಟ್ ಆಗಿದೆ. ನಮ್ಗೆ ಇಂಡಿವಿಜುವಲ್ ಆಗ್ಬೇಕು ಟೇರ್ಗೇಸ್, ನಮ್ಗೆ ಫೀಲೇ ಬೇರೆ ತರ ಇರ್ಬೇಕು. ನಮ್ಗೆ ನಾರ್ಮಲ್ ರೆಂಟಲ್ ಹೌಸ್ಗೂ ನಮ್ಮ ಹೌಸ್ಗೂ ಕನೆಕ್ಟಿವಿಟಿ ಇರಬಾರ್ದು ಅಂತ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ಅವ್ರು ಕೇಳಿದಾಗ ನಾವು ಕೊಟ್ಟಿರೋ ಪ್ಲಾನ್ ಬಂದು ಈ ತರ ಇರುತ್ತೆ. ಇವತ್ತು ಅವ್ರ ಹ್ಯಾಪಿನೆಸ್ ಅಲ್ಲಿ ಇರೋದ್ರೆ, ಸ್ಟಾರ್ಟಿಂಗ್ ಅಲ್ಲಿ ಅವ್ರು ನಾವು ಏನಕ್ಕಪ್ಪ ಇಷ್ಟೊಂದು ಒಂದ್ ಫ್ಲೋರ್ ಹೈಕ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂತ ಫೀಲ್ ಆಗ್ತಾ ಇದ್ರು. ಬಟ್ ಇವತ್ತು ಅವ್ರು ನಮ್ ಕಂಪ್ನಿಯಿಂದ ಗೈಡ್ನೆಸ್ ಕೊಟ್ಟಿದ್ದಕ್ಕೆ ಇವತ್ತು ಒಂದು ಹ್ಯಾಪಿನೆಸ್ ಅಲ್ಲಿ ಹೇಳ್ತಾ ಇದಾರೆ, ಸರ್ ನನ್ಗೆ ತಿಂಗಳಾದ್ರೆ ರಿಟರ್ನ್ಸ್ ಬರ್ತಾ ಇದೆ, ನನ್ಗೆ EMI ಕಟ್ಟಕ್ಕೆ ಸಾಧ್ಯ ಆಗ್ತಾ ಇದೆ, ನನ್ಗೆ ತುಂಬಾ thanks sir ಅಂತ ಹೇಳ್ತಾ ಇದಾರೆ.
ಇನ್ನ ನಮ್ದು ಓನರ್ ಹೌಸ್ ಬಿಟ್ಟು ನಮ್ದು 1.10 ರಿಟರ್ನ್ಸ್ ಬರ್ತದೆ.
ಹೌದೌದು.
ನನ್ನ ಮೈಂಡ್ ಅಲ್ಲಿ ಡೂಪ್ಲೆಕ್ಸ್ ಕಟ್ಬೇಕಂತ ಆಸೆ ಇತ್ತು.
ಓಕೆ.
ನಾನು ಯಾವಾಗ ಆಫೀಸ್ ವಿಸಿಟ್ ಮಾಡಿದಾಗ ಡೂಪ್ಲೆಕ್ಸ್ ಏನಕ್ಕೆ ಈ ತರ ಹೋಗ್ತೀರಾ ನೀವು, ನಿಮ್ಗೆ ರಿಟರ್ನ್ಸ್ ಬರೋ ತರ ಮಾಡ್ಕೊಳ್ಳಿ, ಒಂದ್ ಫ್ಲೋರ್ ಲಕ್ಸುರಿ ಮಾಡ್ಕೊಡ್ತೀವಿ ಅಂತ ಐಡಿಯಾ ಸಜೆಸ್ಟ್ ಮಾಡಿದ್ಮೇಲೆ ನನ್ಗೊಂದು ಐಡಿಯಾ ಬಂದು, ಓ ಸರಿ ಹಿಂಗೆ ಹಿಂಗ್ ಮಾಡ್ಬೋದಲ್ಲ, ನಮ್ಗೊಂದು ಫ್ಯೂಚರ್ ಅಲ್ಲಿ ರೆಂಟ್ ಬಂದ್ರೆ ಒಂದು ಒಳ್ಳೇದಲ್ಲ ಈ ಜನರೇಷನ್ಗೆ.
ಹೌದು. ಅಂದ್ರೆ ಅವರೇ ಐಡಿಯಾ ಕೊಟ್ರ?
ಅವ್ರ ಐಡಿಯಾ ಇಲ್ಲ, ನಾನು ಪಕ್ಕ ಡೂಪ್ಲೆಕ್ಸ್ ಹೋಗ್ತಾ ಇದ್ದೆ.
ಅದ್ರ ಪ್ರಕಾರ ನಾವ್ ಏನ್ ಮಾಡಿದೀವಿ ಅಂದ್ರೆ, ಔಟ್ ಸೈಡ್ ಇಂದ ಒಂದು ಟೇರ್ಗೇಸ್ ನ ಓನರ್ ಲಕ್ಸುರಿಯಾಗಿ ಫ್ರೀಡಮ್ ಕೊಟ್ಟು ಒಂದು ಟೇರ್ಗೇಸ್ ನ ಪ್ರೊವೈಡ್ ಮಾಡಿದೀವಿ. ಔಟ್ ಸೈಡ್ಗೆ ರೆಂಟಲ್ ಹೌಸ್ಗೆ ಮೇಲೆ ಹೋಗಕ್ಕೆ ಒಂದು ಪ್ರೊವೈಡ್ ಮಾಡಿದೀವಿ. ಹಂಗೆ ಒಂದು ಮನೆ ಒಳಗೆ ಮಾರ್ಬಲ್ ಇಂದ ಇಡ್ಬೋದು, ಸೈಡ್ ವಾಲ್ ಟೈಲ್ಸ್ ಇಂದ ಇರ್ಬೋದು. ಪ್ರತಿ ಒಂದು ಕೆಲಸದಲ್ಲಿನೂ ನಾವು ಒಂದೊಂದು ವಿಷಯನ ನೋಡ್ಕೊಂಡು ಕ್ಲಾರಿಫೈ ಕೊಟ್ಟಿದ್ದಕ್ಕೆ ಈ ಫಿನಿಶಿಂಗ್ ಬಂದಿರೋದು ನೀವು ನೋಡ್ತಾ ಇದ್ದೀರಲ್ಲ.
ನಿಮ್ಗೇನಾದ್ರೂ ನಿಮ್ಮ ಕನಸಿನ ಮನೆಯನ್ನ ನೆನಸ್ ಮಾಡ್ಕೋಬೇಕಂತ ಏನಾದ್ರು ಡ್ರೀಮ್ ಆಫ್ ಅಲ್ಲಿ ಇದ್ರೆ, ಇಂಥ ಲಕ್ಸುರಿ ಆಗ್ಬೇಕು, ನನ್ಗೆ ರಿಟರ್ನ್ಸ್ ಕಟ್ಟಂಕನು ಆಪ್ಷನ್ ಬೇಕು, ಸ್ಯಾಲ್ರಿ ಬರ್ತಾ ಇದೆ, ಸ್ಯಾಲ್ರಿ ಬೇಸ್ ಪರ್ಸನ್ ಇರ್ಬೇಕಾದ್ರೆ ನಮ್ಗೆ ಬರೋ ಅಮೌಂಟ್ ಅಲ್ಲಿ ಲೋನ್ ತಗೊಂಡು ನಾವು ಸೈಟ್ ತಗೊಂಡಿರೋದೇ ದೊಡ್ಡ ವಿಷಯ. ಇವಾಗ ಲೋನ್ ತಗೊಂಡು ನಾವು ಮನೆ ಕಟ್ಕೊಂಡ್ಬಿಟ್ಟಿದೀವಿ ಲಕ್ಸುರಿಯಾಗಿ, ರಿಟರ್ನ್ಸ್ ಕಟ್ಟಕ್ ಆಗ್ತಾ ಇಲ್ಲ ಅನ್ನೋರ್ಗೆ ಇದು ಒಂದು ಮಾಹಿತಿ. ನೀವು ಇದನ್ನ ನೋಡಿದ್ರೆ ನೀವು ಒಂದು ನಿಮ್ಗೆ ಏನಾದ್ರು ಇಷ್ಟ ಆಯ್ತಂದ್ರೆ ಒಂದು ಲೈಕ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರು ಇಂಥ ಕನ್ಸನ್ ಮನೆನ ಯಾವ ರೀತಿ ಕಟ್ಬೇಕನ್ನೋದು ಒಂದು ಗೈಡ್ನೆಸ್ ಬೇಕಂದ್ರೆ Grand Jyothi Construction ಭೇಟಿ ನೀಡಿ. Okay, thank you, bye.